ಹಾಯ್ ಹಲೋ ನಮಸ್ಕಾರ. ವನಜಾ ಮಲ್ನಾಡ್ ಬಂದಾಯಿತು, ಹೊಸ ವಿಡಿಯೋ ತಂದಾಯಿತು. ಬನ್ನಿ, ಇವತ್ತು ಅಕೋಗಾರ್ಡ್ ಕೆಟ್ಟೋಗಿದ್ದ ಕಾರಣಕ್ಕೆ ಅಕೋಗಾರ್ಡನ್ನು ರಿಪೇರಿ ಮಾಡಿಸ್ತಾ ಇದ್ದೀವಿ. ಇದಕ್ಕೆ ಮೋಟ್ರು ಬಂದೇ ಮೋಟ್ರನ್ನೇ ಕೆಟ್ಟೋಗಿದೆ. ಫಸ್ಟು ಕ್ಯಾಂಡ್ಲ್ಗಳೆಲ್ಲ ಹಾಕ್ಸಿದ್ದು, ಇವಾಗ ಮೋಟ್ರು ಕೂಡ ಕೆಟ್ಟೋಗಿದೆ. ಮೋಟ್ರನ್ನೇ ಹೊಸ್ದಾಗಿ ರೀಪ್ಲೇಸ್ಮೆಂಟ್ ಮಾಡ್ತಾಯಿದ್ದೀವಿ. ಹಳೆ ಮೋಟ್ರನ್ನ ತೆಗೆದುಬಿಟ್ಟು ಹೊಸ ಮೋಟ್ರನ್ನ ಹಾಕಿಸ್ತಾ ಇರೋದು. ಇದು ಅಕೋಗಾರ್ಡು, ಇದು ಪ್ರೈಸ್ ಬಂದು ಹೆಚ್ಚು ಕಮ್ಮಿ ಮೂವತ್ತೆಂಟು ಸಾವಿರ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾವು ಜಾಸ್ತಿ ಖರ್ಚಾದರೂ ಪರವಾಗಿಲ್ಲ ಅಂತೇಳ್ಬಿಟ್ಟು ಹೊಸ ಮೋಟ್ರು ಹಾಕ್ಸೋದು, ಮತ್ತು ಅದು ಕ್ಯಾಂಡಲ್ಗಳು ಹೋಗಿದ್ರೆ ಕ್ಯಾಂಡಲ್ ಹಾಕ್ಸೋದು. ಅಂದರೆ ಎಲ್ಲ ಅಕೋಗಾರ್ಡ್ಗಿಂತ ಇದು ತುಂಬಾ ಕಾಸ್ಟ್ಲಿ ಇರೋದರಿಂದ ಇದರದ್ದು ಐಟಮ್ಸ್ಗಳು ತುಂಬ ಕಾಸ್ಟ್ಲಿ ಇರ್ತವೆ. ಯಾವಾಗಲೂ ಕೂಡ ಇದ್ರ ಖರ್ಚು ತುಂಬಾ ಬರ್ತಾ ಇರುತ್ತೆ. ವರ್ಷ ಎರಡು ವರ್ಷಕ್ಕೊಂದ್ಸಲಿ ಇದ್ರ ಖರ್ಚುಗಳಂತೂ ಹೆಚ್ಚು ಕಮ್ಮಿ ಅಂದರೂ ಒಂದು ಏಳು ಸಾವಿರದವರೆಗೂ ಬಂದೇ ಬರುತ್ತೆ. ಹಾಗಾಗಿ ನಾವು ಏನೂ ಮಾಡೋಕ್ಕಾಗಲ್ಲ, ಹಾಕಿಸ್ಲೇಬೇಕಾಗಿದೆ. ಮತ್ತು ಹಾಕಿಸ್ದೇ ಇರೋಕ್ಕೂ ಆಗಲ್ಲ. ಇವಾಗ ಇಷ್ಟು ದಿನ ಏನು ಮೋಟ್ರೇನು ಹೋಗಿಲ್ಲ. ಹೆಚ್ಚು ಕಮ್ಮಿ ಹನ್ನೊಂದು ಹನ್ನೆರಡು ವರ್ಷ ಆಯಿತು. ಹನ್ನೆರಡು ವರ್ಷಕ್ಕೂ ಮೋಟ್ರ್ ಏನು ಕೆಟ್ಟೋಗಿರಲಿಲ್ಲ, ಆದರೆ ಸ್ಲೋ ಆಗಿತ್ತು. ಅದಕ್ಕೋಸ್ಕರ ನಾವೇನು ಮಾಡಿದ್ವು, ಹೊಸ ಮೋಟ್ರೇ ಹಾಕ್ಸೋಣ ಅಂತೇಳ್ಬಿಟ್ಟು ಅವ್ರನ್ನ ಕರೆಸಿ ಹೊಸ ಮೋಟ್ರನ್ನ ಹಾಕಿಸ್ತಾ ಇದ್ದೀವಿ. ಇದನ್ನು ಬಂದು ರಿಪೇರಿ ಮಾಡೋ ಅಂಥವರು ಬಂದು ದಿಲೀಪ್ ಅಂತ ಹೇಳ್ಬಿಟ್ಟು, ಇವರು ಇಲ್ಲೇ ಎಲ್ಲ ಕಡೆಗೂ ಇವರು ಸರ್ವಿಸ್ ಕೊಡ್ತಾರೆ. ಹಾಗಾಗಿ ಇವ್ರನ್ನೇ ಕರೆಸ್ಬಿಟ್ಟು ಹಾಕಿಸ್ತಾ ಇದ್ದಾರೆ. ಇವಾಗ ನೋಡಿ, ಮೋಟ್ರು ಫಿಕ್ಸ್ ಮಾಡಿದ್ದಾಯಿತು. ಈಗ ಆಲ್ರೆಡಿ ಎಲ್ಲ ನಟ್ಟು ಬೋಲ್ಟುಗಳನ್ನ ಹಾಕಿ ಫಿಕ್ಸ್ ಮಾಡ್ತಿದ್ದಾರೆ. ಅಂದರೆ ನೀರು ಸ್ಲೋ ಬರ್ತಿತ್ತು, ತುಂಬ ಫಾಸ್ಟಲ್ಲಿ ಬರ್ತಾ ಇರಲಿಲ್ಲ. ಆಗ because ಇದನ್ನು ನಾವು ಇವಾಗ ರೆಡಿ ಮಾಡಿಸ್ಕೊಂಡ್ರೆ ಒಂದೆರಡು ವರ್ಷ ಮಾತಾಡೋಂಗಿಲ್ಲ. ಬಟ್ ಇವಾಗೆಲ್ಲ ರೆಡಿ ಆಯಿತು ನೋಡಿ. ಈಗ ಎಲ್ಲ ಫಿಕ್ಸ್ ಮಾಡಿಬಿಟ್ಟು ನೀರು ವೇಸ್ಟ್ ನೀರು ಹೋಗೋದು ಮತ್ತು ಕರೆಂಟು ಸ್ವಿಚ್ಚು ಅದೆಲ್ಲ ಫಿಕ್ಸ್ ಮಾಡಿ ನೀಟಾಗಿ ಅದನ್ನು ಅದೆಲ್ಲ ಹಾಕಿರ್ತೀವೋ ಆ ಜಾಗಕ್ಕೆ ಅದನ್ನು ಅಪ್ಲೈ ಮಾಡ್ತಾರೆ. ಹಾಗಾಗಿ ಇದೊಂದು ಸಲ ಮಾಡಿಸಿದ್ರೆ ನೀಟಾಗಿರುತ್ತೆ ಅನ್ನೋ ಉದ್ದೇಶಕ್ಕೆ ಎಲ್ಲವನ್ನು ಕೂಡ ಈಗೊಂದು ವರ್ಷದ ಹಿಂದೆ ಕ್ಯಾಂಡಲ್ಸು ಅಂದರೆ ಕ್ಯಾಂಡಲ್ಸು ಅದೊಂದು ಐದು ಆರು ಸಾವಿರ ರೂಪಾಯಿ ಕ್ಯಾಂಡಲ್ಸುಗಳಿಗೆ ಆಗಿತ್ತು ದುಡ್ಡು. ಇವಾಗ ಇದಕ್ಕೆ ಮೋಟ್ರ್ ಹಾಕ್ಸೋದಕ್ಕೆ ಬಂದು ಮೂರು ಸಾವಿರ ರೂಪಾಯಿ ಮೋಟ್ರು ಅವ್ರ ಚಾರ್ಜ್ ಎಲ್ಲ ಸೇರಿ ಮೂರು ಸಾವಿರ ಆಗುತ್ತೆ ಅಂತ ಹೇಳಿದರು. ಆದರೆ ಆಗಲಿ ಅಂತ ಹೇಳ್ಬಿಟ್ಟು ಹಾಕಿಸ್ತಾ ಇದ್ದೀವಿ. ಏಕೆ ಅಂದರೆ ನಮಗೆ ಮುಖ್ಯ ನೀರು, ಕುಡಿಯೋದಕ್ಕೆ ನೀರು ಬೇಕೇ ಬೇಕಲ್ವಾ. ನಾವು ಹೋಗ್ಬಿಟ್ಟು ಅಲ್ಲಿ ಕ್ಯಾನಲ್ಲೆಲ್ಲ ಹೋಗಿ ತರೋದಕ್ಕೆ ಆಗೋದಿಲ್ಲ. ಹಾಗಾಗಿ ಇದನ್ನೇ ರೆಡಿ ಮಾಡಿಸಿದ್ರೆ ನೋಡಿ ನೀಟಾಗಿ ಅವ್ರು ಮಾಡಿದ್ರು. ಇವಾಗ ಮೋಟ್ರ್ ಹಾಕಿದ ಮೇಲೆ ನೀಟಾಗಿ ಫಾಸ್ಟಲ್ಲಿ ಹೋಗ್ತಾಯಿದೆ ನೀರು. Because ನೋಡಿ ಇವಾಗ ಎಷ್ಟು ನೀಟಾಗಿ ಫಾಸ್ಟ್ ಫಾಸ್ಟಾಗಿ ಹೋಗ್ತಾಯಿದೆ. ಕರೆಕ್ಟಾಗಿ ಎಲ್ಲ ಫಿಟ್ಟಿಂಗ್ ಟೈಟಿಂಗ್ ಫಿಟ್ ಮಾಡ್ತಾಯಿದ್ದಾರೆ. ಈ ವಿಡಿಯೋ ಹಾಕಿದ ಉದ್ದೇಶ ಏನಪ್ಪ ಅಂತಂದರೆ, ಹಳೇ ಅಕೋಗಾರ್ಡ್ ಆಗಿದ್ದರೆ ನೀವು ಸುಮ್ಮನೆ ಅದನ್ನು ತೆಗೆದು ಒಂದು ಕಡೆ ಇಡೋಕ್ಕೆ ಹೋಗಬೇಡಿ. ಏಕೆ ಅಂದರೆ ಅದಕ್ಕೆ ಮೋಟ್ರ್ ಹಾಕ್ಸೋದಿದೆಯೋ ಅಥವಾ ಅದರದ್ದು ಕ್ಯಾಂಡಲ್ ಹೋಗಿದ್ರೆ ಕ್ಯಾಂಡಲ್ ಹಾಕ್ಸೋದಿದೆಯೋ ಅದೆಲ್ಲ ಮಾಡಿದ್ರೆ ನಿಮಗೆ ಮತ್ತೆ ಅದನ್ನು ಹೊಸದಾಗಿ ನಾವು ಮಾಡಿಕೊಂಡು ಯೂಸ್ ಮಾಡ್ಬೋದು. ತುಂಬಾ ಬೆನಿಫಿಟ್ ಇದೆ. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡಿರ್ತೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ಹೇಳಿ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಹೀಗೆ ಈ ವಿಡಿಯೋ ನೋಡಿದವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಮತ್ತು ನೋಡಿದವ್ರು ಕೂಡ ಲೈಕ್ ಮಾಡಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.